ಸರ್ಕಾರಿ ಶಾಲೆಗಳು ಹಾಳಾಗ್ತಾ ಇದಾವೆ, ಕಡಿಮೆ ಆಗ್ತಾ ಇದಾವೆ, ಅಲ್ಲಿ ಯಾರೂ ಇಲ್ಲ. ಇದನ್ನ ನೋಡಿದ್ರೆ, ಈ ಬಿಲ್ಡಿಂಗ್ ನೋಡಿದ್ರೆ ಹೆಂಗ ಅನಿಸ್ತೈತಿ ನಿಮಗ? ಹಳಿ ಸರ್ಕಾರಿ ಶಾಲೆ ಅಂತಂದ್ರೆ ಮೂಗು ಮುರಿಯವರು ಜಾಸ್ತಿ, ಸರ್ಕಾರಿ ಶಾಲೆ ಅಂತಂದ್ರೆ ಮೂಗು ಮುರಿಯವರು ಜಾಸ್ತಿ, ಸರ್ಕಾರಿ ಬಸ್ ಹೋಗೈತೆ ಅಂದ್ರೆ ಮುಂದೆ ಹೋಗಿ ಹತ್ತವ್ರು ಜಾಸ್ತಿ ಅಂತ. ಯಾಕಂದ್ರೆ ಫ್ರೀ ಸಿಗ್ತೈತಿ. ಆದ್ರೆ ಸರ್ಕಾರ ಹಳೆಯ ಅವು ಸಿಗ್ಬೇಕು, ಸರ್ಕಾರಿ ನೌಕರಿ ಇರ್ಬೇಕು. ಹಳೆಯಾಗ ಮಗಗ ಸರ್ಕಾರಿ ನೌಕರಿ ಇರ್ಬೇಕು. ಸಾಲಿ ಕಾನ್ವೆಂಟ್ಗೆ ಹೋಗ್ಕಂಡ್ರಿ, ಖಾಸಗಿ ಶಾಲೆ ಹೋಗ್ಕಂಡ್ರಿ, ಅಷ್ಟು ಲಕ್ಷ ಹಚ್ತೀವಿ ರೀ. ಮತ್ತು ಇದು ಯಾಕ್ರಿ ಅಲ್ಲಿ ಸರಿ ಕಲಿಸೋದಿಲ್ರಿ. ಕುಬಕಡ್ಡಿ ಸರ್ಕಾರಿ ಶಾಲೆ ಇವತ್ತಿನ ದಿನ ನಾವು ಒಂದು ಎಲ್ಲರಿಗೂ ಒಂದು ಮಾದರಿ ಸರ್ಕಾರಿ ಶಾಲೆ ಆಗಿ ರೂಪುಗೊಳ್ತಾ ಇದೆ. ಇದು ನಮ್ಮ ಊರಿನ ಮತ್ತು ನಮ್ಮ ಊರಿನ ಹಿರಿಯರು ಹಾಗೂ ಶಿಕ್ಷಕರು ಹಾಗೂ ಅಧಿಕಾರಿಗಳು ಹೈಸ್ಕೂಲನ್ನು ಎಷ್ಟು ಲೆವೆಲ್ಗೆ ತಗೊಂಡು ಹೋಗ್ತಾ ಇದ್ದೀವಿ, ಅದೇ ಥರ ಅದರ ಜೊತೆ ಜೊತೆಗೆ ನಾವು ಈ ಕನ್ನಡ ಶಾಲೆಯನ್ನು ಮುಂದಕ್ಕೆ ತಗೊಂಡು ಹೋದಿವಿ ಅಂದ್ರೆ, ನಾವು ಇಲ್ಲೇ ಶಾಲೆಯಲ್ಲಿ ಕಲ್ತಿದ್ದು. ಬಿಜಾಪುರದಾಗ ನಾನು ಇವಾಕಾರ ನಿಮ್ಮ ಊರು ಯಾವ್ರು ಅಂತ ಕೇಳ್ತಿದ್ರ, ನಮ್ಮೂರ ಕೊಲ್ಲಾರ್ರಿ ಅಂತ ಹೇಳ್ತಿದ್ದೆ. ಯಾಕಾಗಿ ಹೇಳಿದ್ರೆ ಅಂದ್ರೆ ಆ ಕುಬಕಡ್ಡಿ ಗೊತ್ತಿಲ್ಲ ಅವ್ರಿಗೆ. ಕೊಲ್ಲಾರ ಕೊಲ್ಲಾರ ಬಾಜು ಕುಬಕಡ್ಡಿ ಅಂತ ಹೇಳು. ಈಗ ಹೆಂಗಾಗ್ಬೇಕಂದ್ರೆ ಕುಬಕಡ್ಡಿ ಬಾಜು ಕೊಲ್ಲಾರ, ಅದನ್ನ ನಾವು ಬೆಳೆಸ್ಬೇಕು. ಯಾಕಂದ್ರೆ ಶಿಕ್ಷಣವಂತರಿಂದ. ಕುಬಕಡ್ಡಿಯಲ್ಲಿ ದಾನಿಗಳು ಜಾಸ್ತಿ ಅದಾರ, ಯಾವುದಕ್ಕೂ ನಾವು ಹಿಂದೆ ಮುಂದೆ ನೋಡಲ್ಲ, ದಾನಿಗಳು ಎಲ್ಲ ಕೊಡ್ತಾರ. ಅದಕ್ಕೆ ಪರಮ ಪೂಜ್ಯರು ಮತ್ತು ತಿಳಿದವ್ರು ಏನ್ ಹೇಳ್ತಾರ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತಾ ಕೆಟ್ಟಿತೆನಬೇಡ, ಅದು ನಿನ್ನ ಮುಂದೆ ಕಟ್ಟಿದ್ದು ಬುದ್ಧಿ ಸರ್ವಜ್ಞ. ಅದಕ್ಕೆ ದಾನ ಕೊಟ್ಟಿದ್ದು ಎಂದೂ ಕೆಡಿಸೋದಿಲ್ರಿ. ಈಗ ಮನ್ಯಾಗ ಇಬ್ರು ಮಕ್ಳು ಇರ್ತಾರ, ಒಬ್ಬ ತಂದಿರ್ತಾನ, ಸಿಕ್ಕಾಪಟ್ಟೆ ಆಸ್ತಿ ಮಾಡಿರ್ತಾನ. ಇಬ್ಬರಿಗೆ ಹಂಚ್ಬೇಕಾದ್ರ ಹಂಚಿ ಎಲ್ಲ ಮಾಡಿ ಮಾಡೋದ್ರಾಗೆ ಇಬ್ಬರಿಗೆ ಜಗಳ ಹತ್ತೈತೆ. ಅವಂಗ ಜಾಸ್ತಿ ಕೊಟ್ಟಾನ, ನನಗೆ ಕಮ್ಮಿ ಕೊಟ್ಟಾನ. ಅದೇ ಈ ಸಾಲಿ ಮಕ್ಕಳಿಗೆ, ಸಮಾಜದ ಮಕ್ಕಳಿಗೆ ಕೊಟ್ರೆ ಎಷ್ಟ ಕೊಟ್ಟರು ಅವ್ರು ಏನಂತಾರ, ನಮ್ಗೆ ಅವ್ರು ಕೊಟ್ಟಾರ್ರಿ ಅಂತಾರ. ನಾಳೆ ನಾವು ಈ ಜಾಗ ಬಿಟ್ಟು ಹೋಗಾಗ ಅಣ್ಣತಂಬ್ರ ಮಕ್ಳು ಏನಿರ್ತಾರಲ್ರಿ, ಅವರು ಮಗ ನನಗೆ ಜಾಸ್ತಿ ಕೊಟ್ಟಿಲ್ಲ ನಮ್ಮ ಅಪ್ಪ ಅಂತ ಬೈಬೋದು. ಆದರೆ ಕೊಟ್ಟಿರಂಥ ಹುಡುಗರು ಏ ಒಂದು ಸಣ್ಣದು ಏನೋ ಕೊಟ್ಟರು, ಏ ನಮಗೆ ಭಾಳ ಚಲೋ ಮಾಡಿದ್ರಿ ಅವರು. ಸರ್ಕಾರಿ ಶಾಲೆ ಅಂತಂದ್ರೆ ಏನಾಗೈತಿ, ಕಾನ್ವೆಂಟ್ ಶಾಲೆ ನನ್ನ ಮಗ ಹೊಕ್ಕಾನಂದ್ರೆ ನಮ್ಮದು ಪ್ರೆಸ್ಟೀಜ್ ಜಾಸ್ತಿ ಅಂತ ತಿಳ್ಕೊಂಡ್ಬಿಡ್ತೀವಿ. ಇಲ್ಲೇ ನಾವು ಫೇಲ್ ಆಗೋದು. ನಾವು ದುಡಿಯಾಕೆ ಹೋಗಿರ್ತೀವಿ, ನಮ್ಮ ಮನ್ಯಾಗ ಕಷ್ಟ ಇರ್ತೈತೆ. ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಕೊಡು ಅಂದ್ರೆ ಕೊಡೋದಿಲ್ಲ, ಏನೋ ಬಡವ್ರು ಅದೇವ್ರಿ ಅಂತೀವಿ. ಆದ್ರೆ ನಿಮ್ಮ ಸಾಲಿ ಮಗ ಎಲ್ಲಿ ಹೋಗ್ಕಂಡ್ರಿ ಅಂದ್ರೆ ಅಲ್ಲಿ ದೊಡ್ಡ ಸಾಲಿ ಒಳಗೆ ಹೋಗ್ಕಂಡ್ರಿ, ಯಾಕ್ರಿ ಅಂತಂದ್ರೆ ನಮ್ಗೇನು ಕಡಿಮೆ ಆಗೈತ್ರಿ ಅಂತೀವಿ. ಅದನ್ನ ಅವಾಗ ರೇಷನ್ ಕಾರ್ಡ್ ಬಂದ್ ಮಾಡ್ತೀವಿ ಅಂದ್ರೆ ಬ್ಯಾಡ್ರಿ ನಾವು ಬಡವ್ರು ಅದೀವಿ ಅಂತ. ಅದಕ್ಕೆ ನಮ್ಮ ಸಾಲ ನೀವು ಬೇರೆ ಕಡೆ ಅವಕಾಶ ಇಲ್ಲ ಅಂದ್ರೆ ನೀವು ಹಚ್ರಿ, ಆದ್ರೆ ನಮ್ಮ ಶಾಲೆ ಭಾಳ ಅತ್ಯಂತ ಒಳ್ಳೆ ಒಳ್ಳೆ ಶಿಕ್ಷಕರು ಇದ್ದಾರೆ, ನಿಮಗೆ ಗೊತ್ತಿಲ್ಲ.
ಸರ್ಕಾರಿ ಶಾಲೆ ಶಿಕ್ಷಕರು ಫಸ್ಟ್ ರ್ಯಾಂಕ್ ಬಂದವ್ರನ್ನ ಸರ್ಕಾರಿ ಶಾಲೆಗೆ ತಗೊಂತಾರ, ನಿಮಗೂ ಗೊತ್ತೈತೆ ಕರ. ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಆದ್ರೆ ಬೇರೆ ಊರಲ್ಲಿ ಕಂಪೇರ್ ಮಾಡಿದ್ರೆ ಇರ್ಬೋದು. ನಮ್ಮ ಶಾಲೆ ನಾನು ಅತಿ ಒಂದು ಎರಡರಿಂದ ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ. ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಊರಿನವರು ಭಾಳ ಈ ಶಾಲೆ ಮೇಲೆ ಅವ್ರ ಹಂಬಲ ಐತಿ. ನಾವು ಭಾಳ ಒಂದು ವಾರಕ್ಕೊಮ್ಮೆ ಬಂದ್ರೆ ಅವರು ಫಸ್ಟ್ ವಿಸಿಟ್ ಮಾಡಿ ಏನು ಮಾಡಾತ್ತೀರಿ ಸರ್ ಅಂತೀವಿ. ಯಾಕಂದ್ರೆ ನಾವು ಹಿಂಗೆ ಕೇಳ್ತೀವಿ ಅಂತಂದ್ರೆ ಅವ್ರಿಗೆ ಸರ್ಗಳಿಗೆ ಖುಷಿ ಆಕತಿ, ಹಿಂಗೆ ಊರಾಡವ್ರು ಕೇಳ್ತಾರಪ್ಪ ನಾವು ಕಲಿಸ್ಬೇಕು ಅಂತ. ಇಲ್ಲ ಅಂದ್ರೆ ಅವ್ರು ತಮ್ಮ ಡ್ಯೂಟಿ ಮಾಡಿ ತಾವು ಮನೆಗೆ ಹೋಗ್ತಾರ. ಅದಕ್ಕೆ ನಮ್ಮ ಕುಬಕಡ್ಡಿ ಗ್ರಾಮದ ಸಮಸ್ತ ಎಲ್ಲರಿಗೆ ಹೇಳೋದೇನಂತಂದ್ರೆ, ನಮ್ಮ ಶಾಲೆನ ನಾವು ಬೆಳೆಸೋನು. ಅದಕ್ಕೆ ನಾವೆಲ್ಲರೂ ಒಬ್ಬರಿಂದ ಆಗೋದಿಲ್ಲ, ಒಬ್ಬರಿಂದ ಯಾವ ಕೆಲಸನೂ ಆಗೋದಿಲ್ಲ. ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಹತ್ತು ಕೈ ಸೇರಿದ್ರೆ ಒಂದು ದೊಡ್ಡ ಚಪ್ಪಾಳೆ. ಅದ್ರ ಥರ ನೀವೆಲ್ಲರೂ ಮುಂದಿನ ದಿನಮಾನದಲ್ಲಿ ಈ ಶಾಲೆಗೆ ಅಡ್ಮಿಷನ್ ಮಾಡಿಸ್ರಿ. ನಿಮ್ಮ ಮಕ್ಕಳ ಭವಿಷ್ಯವನ್ನು ನಾವು ಅದನ್ನು ಉನ್ನತ ಮಟ್ಟಕ್ಕೆ ಹೋಗಲಿಲ್ಲ ಅಂದ್ರೆ ನನ್ನ ಕೇಳ್ರಿ ಬಂದು ನೀವು ಒಂದು ಎರಡರಿಂದ ಮೂರು ವರ್ಷ ಅವಕಾಶ ಕೊಡ್ರಿ ನಮಗೆ. ಅದಕ್ಕೆ ಈ ಶಾಲೆನ, ಯಾಕಂದ್ರೆ ನಾವು ಸರ್ಕಾರಿ ಶಾಲೆಗಳು ಹಾಳಾಗ್ತಾ ಇದಾವೆ, ಕಡಿಮೆ ಆಗ್ತಾ ಇದಾವೆ. ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿ ಮ್ಯಾನೇಜರ್ಗಳು, ದೊಡ್ಡ ದೊಡ್ಡ I A S officer ಎಲ್ಲಿ ಕಲ್ತಾರ? ಸಣ್ಣ ಶಾಲ್ಯಾಗ. ಯಾಕಂದ್ರೆ ಕಮಲದ ಹೂವು ಕೆಸರಿನೊಳಗೆ ಬೆಳಿತೈತಿ ಹೊರತು ಹೊರತು ದೊಡ್ಡ ಅರಮನೆಯೊಳಗೆ ಬೆಳೆಯಕ್ಕೆ ಆಗೋದಿಲ್ಲ. ಅದಕ್ಕೆ ಕುಬಕಡ್ಡಿ ಶಾಲೆಯನ್ನು ಹೈಸ್ಕೂಲ್ ಹೆಂಗೆ ಹೋಗೈತಿ, ಅದರ ಎತ್ತರ ಎತ್ತರಕ್ಕೆ ನಾವು ಒಯ್ತಾ ಒಯ್ಯೋಣ ಅಂತ ಹೇಳಿ ತಮ್ಮೆಲ್ಲರ ಒಂದು ಆಶೀರ್ವಾದ ಮತ್ತು ಸಹಕಾರ ನಮಗೆ ಇರಲಿ ಅಂತ ಕೇಳ್ತಾ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಹೇಳಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ತಮಗೆ ವಂದಿಸುತ್ತಾ ಶ್ರೀಗಳಿಗೆ ಪಾದಗಳಲ್ಲಿ ಇನ್ನೊಂದು ಸಾರಿ ನಮಸ್ಕರಿಸುತ್ತಾ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.